Hello friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಸಾಕ್ರಿ, ಅವನ್ ಭಾಷಣ ಸ್ಟಾರ್ಟ್ ಆಗಿಬಿಡ್ತದಲ್ಲಿ ಹಾಯ್ ಬಾಯ್ ಅನ್ಕೋತ. ಇವಾಗ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಈಗ ಚಾ ಕುಡಿಬೇಕ್ರಿ, ಹಾಲು ಕಸಕ್ಕೆ ಇಟ್ಟೀನಿ. ಸಾಯಂಕಾಲ ಸ್ಟಾರ್ಟ್ ಆಗೋದೇ ನಮ್ಮದು ಚಾಯಿಂದ. ಚಾ ಕುಡಿದ್ಮೇಲೆ ನಮ್ಮ ತಂಗಿ ಕಸ ಅದೆಲ್ಲ ಹೊಡಿಯಾಳ. ನಮ್ಮ ಮಧ್ಯಾಹ್ನ ಭಾಂಡೆದು ಡಬ್ಬಾಕಿ ನೋಡ್ರಿ. ಮಮ್ಮಿ ಇನ್ನ ಬಂದಿಲ್ಲ ಆಫೀಸಿಂದ. ಸ್ಟಾರ್ಟ್ ಆಗ್ಬಿಟ್ಟೈತ್ರಿ, ಮಾತು ಬರತ್ತಾವ, ಏನೇನ್ರಿ ಅನ್ಕೂತ್ ಕೂತ್ ಬಿಟ್ಟಿರ್ತಾನ. ಓಪ, ನಿನ್ನೆ ಇಂಜೆಕ್ಷನ್ ಹಾಕಿದ್ರು ಫುಲ್ ಅಂದ್ರೆ ಫುಲ್ ಅಳೋದೇ ಮಾಡ್ಯಾನ್ರಿ ಅವನು ಪಾಪ. ಭಾಳ ಅತ್ತಾನ್ರಿ ನಿನ್ನೆ ಪಾಪ. ಅವನಿಗೆ ನಡ್ಯಾಕೆ ಬರ್ಲಾಗಿತ್ರಿ, ಬರೀ ಮಲ್ಕೊಂಡಲ್ಲೇ ಮಲ್ಕೊಂಡ್ಬಿಟ್ಟಾನ. ಎಷ್ಟು ಮಧ್ಯಾಹ್ನ ನೋವು ಆಗಕ್ಕೆ ಸ್ಟಾರ್ಟ್ ಆಗಿತ್ರಿ ಅವನಿಗೆ. ಮನ್ಗಿಸಿದೆ ಹಂಗ ಹಿಂಗ ಮಾಡಿ ಸಾಯಂಕಾಲ ಜಲ್ದಿನೇ ಎದ್ದು ಬಿಟ್ಟಾರಿ. ನಾ ಕಾಯಿಪಲ್ಲೆ ಸೊಸ್ಕೋತ ಕೂತಿದ್ದೆ, ಅವಾಗೇ ಎದ್ಬಿಟ್ಟ. ಅವಾಗ ತೊಡಿ ಮ್ಯಾಗ ಮನ್ಗಿಸ್ಕೊಂಡಾಕಿ ರಾತ್ರಿ ಆದ್ರೂ ಅವ ನನ್ನ ತೊಡಿ ಬಿಟ್ಟು ಕೆಳಗೆ ಎಳಿಲಿಲ್ರಿ. ಸುಮ್ಮ ಮಮ್ಮಿನೇ ಒಳಗೆ ತಾಟ್ ಹಚ್ಕೊಟ್ಟಾರ ನನಗೆ. ಅವನಿಗೆ ಎತ್ಕೊಂಡೆ ಸುಮ್ಮಪ್ಪು, ಅವನಿಗೆ ಎತ್ಕೊಂಡೆ ಊಟ ಮಾಡೀನ್ರಿ ನಾ. ಅಷ್ಟು ಕಡೇನ್ರಿ ಪಾಪ. ನಮಗೆ ಎಷ್ಟು ಏನಾರೇ ಆದ್ರೆ ಎಷ್ಟು ತ್ರಾಸ ಆಗ್ತಿರ್ತದ ಅಂತಂದ್ರೆ ಅವನಿಗೆ ಎರಡೆರಡು ಇಂಜೆಕ್ಷನ್ ಮಾಡ್ಯಾರ. ಕೈದೇನಾಗಿಲ್ರಿ ಅವನಿಗೆ, ಕಾಲಿಂದ ಭಾಳ ಅಂದ್ರೆ ಭಾಳ ಬೇನಾಗತ್ತಿತ್ತು ಪಾಪ ಅವನಿಗೆ. ಈಗ ಸ್ವಲ್ಪ ನಡ್ಯಾಕತ್ತಾನ್ರಿ, ಈಗ ಸ್ವಲ್ಪ ಆರಾಮಾಗೈತಿ ಅವನಿಗೆ, ಅದಕ್ಕೆ ಜಿಗಿದಾಡಕತ್ತಾನ. ಹೇಳ ಏನು ಏನೇನು. ಓ ಹಾಯ್ ಫ್ರೆಂಡ್ಸ್, ಮಮ್ಮಮ್ಮ ಆಯ್ತೇನು ಕೇಳ ಎಲ್ಲರಿಗೆ. ಆಯ್ತ್ರಿ ಮಮ್ಮಮ್ಮ, ಆಯ್ತ್ರಿ ಪಾಪ. ಮಾಮ ಎಲ್ಲೋಗ್ಯಾನ? ಹಾಂ, ಈಗ ನೋಡ್ರಿ, ನಾ ಒಂದು ಡೈಲಾಗ್ ಹೇಳೋಣ ಅವನು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ, ಲಾಸ್ಟ್ ಒಂದು ಇನ್ನು ಯಾವಾಗ ಲಾಸ್ಟ್ ವಿಡಿಯೋ ಎಂಡ್ ಮಾಡ್ತೀನಲ್ರಿ, ಅವಾಗ ಒಂದು ಡೈಲಾಗ್ ಕಲ್ತು ಬಿಟ್ಟಾನ್ರಿ ಅವ, ಕೇಳಿಸ್ಕೊರಿ ನೀವೇ. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.
Bye.
<laughs> ನೋಡ್ರಿ, ನಾ ದಿನ ಹಿಂಗ ಅನ್ನೋ ಮುಂದೆ ಬಾಯ್ ಅವನೇ ಅಂತಾನ, ಹಂಗಾಗಿ ನಾ ಬಾಯ್ ಅಂದೇ ಬಿಟ್ಟಿನಿ. ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕ್ರಿ ಫ್ರೆಂಡ್ಸ್, ಹೊರಗಡೆ ಹೋಗ್ಬೇಕು ನೋಡ್ರಿ ವಿಡಿಯೋ ಅಪ್ಲೋಡ್ ಮಾಡಕ್ಕೆ. ಒಳಗತ್ರ ನೆಟ್ವರ್ಕ್ ಬರಂಗೇ ಇಲ್ಲ.
ಎಲ್ಲರೂ ಆದಷ್ಟು ಲೈಕ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಸ್ಕಿಪ್ ಮಾಡ್ಲಾರ್ದ ಪ್ಲೀಸ್ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ರಿ. ಮತ್ತು ನೋಟಿಫಿಕೇಶನ್ ಬಟನ್ನ ಎಲ್ಲರೂ ಆನ್ ಮಾಡ್ಕೋರಿ. ಬರ್ರಿ, ಏನೇನಾಗ್ತದೆ ನೋಡೋಣಂತ. ಇವತ್ತು ನಮ್ಮ ತಂಗಿ ಒಂದು ಹೇರ್ ಆಯಿಲ್ ಮಾಡಕ್ಕೆದಾಳ್ರಿ, ಹೋಮ್ ಮೇಡ್ ಹೇರ್ ಆಯಿಲ್. ಮಸ್ತ್ ಭಾರಿ 100% Result ಕೊಡ್ತದ್ರಿ ಅದು. ಓ, ಎಲ್ಲದಕ್ಕೂ ಭಾಳ ಒಳ್ಳೇದ್ರಿ ಅದು ಹೇರ್ ಆಯಿಲ್. ಕೂದಲ ಉದ್ರು ಸ್ಟಾಪ್ ಆಗ್ತದ, ವೈಟ್ ಕೂದಲ ಇದ್ದಿದ್ದೆಲ್ಲ ಕಮ್ಮಿ ಆಗ್ತದ್ರಿ. ಮತ್ತು ತಲೆಯಾಗ ಏನಾರೇ ಡ್ಯಾಂಡ್ರಫ್ ಆಗಿತ್ತಂದ್ರೆ ಅದನ್ನೂ ಕಮ್ಮಿ ಆಗ್ತದ. ಸೊ ಭಾಳ ಚಲೋ Result ಕೊಡ್ತೈತ್ರಿ ಅದು ಹೇರ್ ಆಯಿಲ್. ನಮ್ಮ ತಂಗಿನೇ ಸ್ವಂತ ಉಪಯೋಗಿಸ್ತಾಳದು, ಭಾಳ ಚಲೋ Result ಬಂದೈತ್ರಿ ಇದು. ಒಂದೇ ತಿಂಗಳನ್ಯಾಗ ಫುಲ್ ಉದ್ದು ಕೂದಲು ಬಂದಾವ. ಓ, ಈಗ ನಾನು ಟ್ರೈ ಮಾಡ್ತೀನಿ ಅದನ್ನು. ಈಗ ಎಣ್ಣೆ ಮಾಡತ್ತಾಳ್ರಿಕಿ, ನಾ ಅದನ್ನ ಇಸ್ಕೊಂಡು ಹೋಗ್ತೀನಿ ಬಿಜಾಪುರಕ್ಕೆ. ಯಾವ ರೀತಿಯಾಗಿ ಎಣ್ಣೆ ಮಾಡ್ತಾಳಂತೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಬರ್ರಿ, ಏನೇನಾಗ್ತದಂತ ನೋಡೋಣ.
ಎಲ್ಲಿ?
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಹೇರ್ ಆಯಿಲ್ ಮಾಡಕ್ಕೆ ಇಷ್ಟೆಲ್ಲ ಎಲೆ ಅದು ತೊಗೊಂಡಾಳ ನೋಡ್ರಿ ನಮ್ಮ ತಂಗಿ. ಫಸ್ಟ್ ನೋಡ್ರಿ, ಇಲ್ಲಿ ಅಲೋವೆರಾ ತೊಗೊಂಡಾಳ. ಇದನ್ನು ನಿನ್ನೆ ತೊಗೊಂಡು ಮುಂದಿನ ತೆಗೆದು ಹಿಂಗೆ ಇಟ್ಟಿದ್ದಳ್ರಿ ಈ ಥರ. ಅಂದ್ರೆ ಅದು ಯೆಲ್ಲೋ ಕಲರ್ದು ಏನು ಇರ್ತದಲ್ಲ, ಅದು ಹೋಗ್ಬಿಡ್ತೈತ್ರಿ ಮುಂದೆ, ಇಲ್ಲಾಂದ್ರೆ ತಲೆ ಅದು ತುರ್ಸೋದು ಆಗ್ತದ. ಸೊ ನೀವು
ಹಚ್ಕೊಳ್ಳಬಾರ್ದು, ವಿಷ ಆಯ್ತು.
ಅದು ಹಚ್ಕೋಬಾರ್ದತ್ ನೋಡ್ರಿ. ನೀವು ಅಷ್ಟೇ ಯಾರಾದರೂ ಅಲೋವೆರಾ ಹಚ್ಕೋತಿದ್ರೆ ಮುಂದಿಂದಷ್ಟು ಕಟ್ ಮಾಡಿ ಈ ಥರ ಒಂದು ಅರ್ಧ ತಾಸು ಬಿಟ್ಬಿಡ್ರಿ, ಎಲ್ಲ ಅದು ಯೆಲ್ಲೋ ಪಾರ್ಟ್ ಎಲ್ಲ ಹೋಗ್ಬಿಡ್ತದ. ಲಿಕ್ವಿಡ್ ಥರ ಇರ್ತೈತೆ ನೋಡ್ರಿ, ಅದು ಹೋಗ್ಬಿಡ್ತದ. ಆಮೇಲೆ ನೆಕ್ಸ್ಟ್ ನೋಡ್ರಿ,
ಐದು ಥರ ದಾಸವಾಳ ತೊಗೊಂಡೇನಿ.
ಐದು ಥರ ಅದಾವ ನೋಡ್ರಿ. ಐದು ಥರ ದಾಸವಾಳ ಎಲೆ ತೊಗೊಂಡಾಳತ್ ನೋಡ್ರಿ ನಮ್ಮ ತಂಗಿ. ನಮ್ಮ ಮನೆ ಮುಂದೆ ಭಾಳ ಥರ ದಾಸವಾಳ ಹೂವು ಅದಾವ ರೀ. ನಿನ್ನೆ ತೋರ್ಸಿನಿ ನಾನು, ವೈಟ್, ಯೆಲ್ಲೋ, ರೆಡ್ ಎಲ್ಲ ಥರ ದಾಸವಾಳ ಹೂವು ಅದಾವ ರೀ. ಸೊ ಐದು ಥರ ಎಲೆ ತೊಗೊಂಡಾಳ್ರಿ ದಾಸವಾಳ ಹೂವಿಂದು. ಇದೆಲ್ಲ ನೋಡ್ರಿ ದಾಸವಾಳ ಹೂವಿಂದು. ಆಮೇಲೆ ಒಂದು ಎರಡು ಮೂರು ಬೇವಿನ ಕಡ್ಡಿ ಎಲೆ ತೊಗೊಂಡಾಳ, ಬೇವಿನ ಎಲೆ. ಅದು ಆ್ಯಕ್ಚುಲಿ ನಿನ್ನೆ ಒಣಗಿಸಿಟ್ಟಾಳ್ರಿ ಇವು. ವಿಡಿಯೋ ಮಾಡ್ಬೇಕಂದ್ವಿ, ಆಗಲಿಲ್ಲ, ಹಂಗಾಗಿ ಇವತ್ತು ಮಾಡಾಕತ್ತೀವಿ ನೋಡ್ರಿ. ಸೊ ಇದು ಒಣಗಿಸಿಟ್ಟಿದ್ದದ ಎಲೆಗಳು. ಮತ್ತು ದಾಸವಾಳ ಹೂವು ತೊಗೊಂಡಾಳ್ರಿ ಬಿಳಿ.
ಇದು ಸಿಕ್ಕರೆ ರೆಡ್ಡು.
ಇದು ಬಿಳಿ ದಾಸವಾಳ ಹೂವು ಐತ್ರಿ. ನಮ್ಮ ಕಡೆ ರೆಡ್ ಅರಳಿರ್ಲಿಲ್ಲ, ಹಾಗಾಗಿ ವೈಟ್ ಅಷ್ಟೇ ತೋರ್ಸಾಕತ್ತೀನಿ ನಿಮಗೆ. ರೆಡ್ ಇತ್ತಂದ್ರೆ ಇನ್ನೂ ಚಲೋ ನೋಡ್ರಿ. ರೆಡ್ನು ಹೂವು ಹಾಕೋರಿ ಒಂದು ಎರಡು ಮೂರು. ಆಮೇಲೆ ಮತ್ತು ಇದು ಲಿಂಬೆ ಹಣ್ಣಿನ ಎಲಿನೂ ತೊಗೊಂಡಾಳತ್ ನೋಡ್ರಿ. ನಮ್ಮ ಮನೆ ಹಿಂದೆ ಗಿಡ ಐತಲ್ಲ ಲಿಂಬೆ ಹಣ್ಣಿಂದ, ಅದ್ರ ಎಲಿನೂ ತೊಗೊಂಡಾಳ ಒಂದಿಷ್ಟು. ಮತ್ತೇನು ತೊಗೊಂಡು?
ತುಳಸಿ ಎಲೆ ಹಾಕ್ಬೇಕಂತ ಹಾಕೊಂಡಿಲ್ಲ.
ತುಳಸಿ ಎಲೆ. ತುಳಸಿ ಎಲೆ ಹಾಕ್ಬೇಕತ್ ನೋಡ್ರಿ. ಅದು ಹಾಕಿದ್ರೂ ಚಲೋ. ಆಕಿ ತೊಗೊಂಡಿಲ್ಲ, ಈಗ ಸಾಯಂಕಾಲ ಆಗೈತಿ, ಹಾಗಾಗಿ ಆಕಿ ತೊಗೊಂಡಿಲ್ಲ.
ಸಾಯಂಕಾಲ.
ಇಷ್ಟೆಲ್ಲ ಥರದ್ದು ಎಲೆ ತೊಗೊಂಡಾಳ ನೋಡ್ರಿ ಈಕಿ ನಮ್ಮ ತಂಗಿ. ಭಾಳ ಚಲೋ ನೋಡ್ರಿ ಇದು ಹೇರಿಗೆ. ಕೂದಲ ಎಲ್ಲ ಫುಲ್ಲು ಉದ್ದು ಬರ್ತಾವೆ, ಮತ್ತು ನಮ್ಮ ತಲೆಯಾಗ ಹೊಟ್ಟಿದ್ರೂ ಹೊಟ್ಟೆ ಕಮ್ಮಿ ಆಗ್ತದೆ ಜಲ್ದಿನ ಅಂತ ಹೇಳ್ಬೋದು. ಮತ್ತು ಕರ್ಬೇವು ತೊಗೊಂಡಾಳ, ಒಂದು ಎರಡು ಮೂರು ಕಡ್ಡಿ ಕರ್ಬೇವು ತೊಗೊಂಡಾಳ ನೋಡ್ರಿ ಇಲ್ಲಿ. ಆಮೇಲೆ ನೆಕ್ಸ್ಟ್ ಪೌಡ್ರ್ ಇತ್ತಡ್ರಿ, ತೋರಿಸ್ತೀನಿ ನಿಮ್ಗೆ ಯಾವ ಪೌಡ್ರ್ ಹಾಕ್ತಾಳೆ ಅಂತ ಹೇಳಿ.
ನೋಡ್ರಿ ಫ್ರೆಂಡ್ಸ್, ಅದ್ರ ಜೊತೆಗೆ ಬಂಜಾರಾಸ್ ಹೇರ್ ಕೇರ್ ಪೌಡ್ರ್ ಆಮ್ಲದ್ದು ತೊಗೊಂಡಾಳ ನೋಡ್ರಿ ಪೌಡರ. ದಪ್ಪ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇರ್ತದಲ್ಲ, ಅದ್ರ ಪೌಡ್ರ್ ನೋಡ್ರಿ ಇದು.
ಈ ಥರ ಪ್ಯಾಕೆಟ್ ಇರ್ತದೆ ಇದು.
ಏನಾದರೂ ಒರಿಜಿನಲ್ ರಿಯಲ್ ಆದಂಥ ಆಮ್ಲ ಇದ್ರೆ ನಿಮ್ಮ ಹತ್ರ ಬೆಟ್ಟದ ನೆಲ್ಲಿಕಾಯಿ, ಅದನ್ನು ತೀರಾ ಚಲೋ ನೋಡ್ರಿ. ಅದನ್ನು ಕಟ್ ಮಾಡಿ ನೀವು ಹಾಕೋಬಹುದು. ಸೊ ಇದು ತೊಗೊಂಡಾಳ ಪೌಡ್ರ್. ಅದ್ರೊಳಗೆ ಪ್ಯಾಕ್ ಈ ಥರ ಇರ್ತದೆ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಬರ್ದಾರ ನೋಡ್ಬೋದು ನೀವು, 100% ನ್ಯಾಚುರಲ್ ಅಂತ ಹೇಳಿ. ಸೊ ಯಾವುದೇ ಸೈಡ್ ಎಫೆಕ್ಟ್ನೂ ಆಗಲ್ಲ ಇದರಿಂದ. ಇದು ಆಲ್ರೆಡಿ ಮಾಡ್ಯಾಳಕ್ಕೆ ಒಂದು 2-3 ಸಲ ಪ್ಯಾಕೆಟ್ ಹರಿದು. ಈ ಥರ ಒಳಗೆ ಫುಲ್ ಪೌಡ್ರ್ ಇರ್ತದ್ರಿ ಇದು. ಮತ್ತು ನೆಕ್ಸ್ಟ್ ನೋಡ್ರಿ, ಬಂಜಾರದ್ದು ಅದ್ರದ್ದೇ ಹೇರ್ ಕೇರ್ ಪೌಡ್ರ್ ಬ್ರಿಂಗ್ರಾಜ್ ಅತ್ತ, ಪ್ರಮೋಟ್ಸ್ ಹೇರ್ ಗ್ರೋತ್ ಅಂತ ನೋಡ್ರಿ ಇದು. ಸೊ ಇದನ್ನು ಪೌಡ್ರ್ ತೊಗೊಂಡಾಳಕಿ. ಈಗ ಇದನ್ನು ಹಾಕ್ತಾಳೆ ಇದ್ರೊಳಗೆ. ಆಮೇಲೆ ಇದು ನೋಡ್ರಿ, ಶೀಗಾಕಾಯಿ ಅಂತೀವಲ್ಲ ನಾವು, ಅದು ಅದ್ರ ಪೌಡ್ರ್ ಇದು. ಒರಿಜಿನಲ್ ಇತ್ತಂದ್ರೆ ತೀರಾ ಚಲೋ ನೋಡ್ರಿ. ಇದನ್ನು ಒರಿಜಿನಲ್ ಇರ್ತದೆ, ಬಟ್ ನಿಮ್ಮ ಕಡೆ ಬೇರೆ ಪೌಡ್ರ್ ಇರ್ತದಲ್ಲ, ಆ ಥರ ಇತ್ತಂದ್ರೆ ಚಲೋ ನೋಡ್ರಿ. ಕಾಯಿದು ಶೀಗೆಕಾಯಿದು ಪೌಡ್ರ್ ಇತ್ತಂದ್ರೆ. ಇದು ನೋಡ್ರಿ, controls dandruff and hair damage ಅಂತ. ಇದನ್ನೆಲ್ಲ ಸೇರಿಸಿ ಆಕಿ ಹೇರ್ ಆಯಿಲ್ ಮಾಡ್ತಾಳೆ. ಮತ್ತು ಇದ್ರ ಜೊತೆಗೆ ಮೆಂತಿ ಕಾಳನ್ನು ಹಾಕ್ತಾಳ್ರಿ ಆಕಿ. ಮೆಂತಿ ಕಾಳು, ಆಮೇಲೆ ಪ್ಯೂರ್ ಕೊಬ್ಬರಿ ಎಣ್ಣೆ. ಇದು ನೋಡ್ರಿ, ಪ್ಯೂರ್ ಕೊಬ್ಬರಿ ಎಣ್ಣೆ ಐತ್ರಿ ಇದು. ಆ್ಯಕ್ಚುಲಿ ಇದು ಧರ್ಮಸ್ಥಳಕ್ಕೇನು ಹೋಗಿದ್ವಲ್ಲ, ಅವಾಗ ತೊಗೊಂಬಂದಿದ್ದು. ಫುಲ್ ಪ್ಯೂರ್ ಐತ್ರಿ ಇದು. ಇದನ್ನೇ ಹಾಕಿ ಯೂಸ್ ಮಾಡ್ತಾಳೆ ಈಗ ಆಕಿ. ತೋರಿಸ್ತೀನಿ ರೀ ಯಾವ ರೀತಿ ಈಕಿ ಎಣ್ಣೆ ಮಾಡ್ತಾಳೆ ಅಂಥೇಳಿ. ನೋಡ್ರಿ ಫ್ರೆಂಡ್ಸ, ಇದಕ್ಕೆ ಮೆಂತೆ ಕಾಳು ಹಾಕೋಬೇಕು ನೋಡ್ರಿ ಎಣ್ಣೆ ಒಳಗೆ. ಕುಟ್ಟಿ ಪುಡಿ ಮಾಡಿ ಹಾಕೊಂಡ್ರು ಭಾಳ ಚಲೋ ರೀ ತೀರಾ. ನಮ್ಮ ತಂಗಿ ಹಾಗೆ ಹಾಕ್ತಾಳಕ್ಕೀಗ. ಅದು ಹೆಂಗಾದ್ರೂ ರಾತ್ರಿ ಪೂರ್ತಿ ಇಡ್ತಾಳ, ನೈಟ್ ಪೂರ್ತಿ, ಹಾಗಾಗಿ ಎಲ್ಲ ಕರಗ್ತದಂತ ಹೇಳಿ ಸೊ ಹಾಗೆ ಹಾಕಾಕತ್ತಾಳ. ಫ್ರೆಂಡ್ಸ, ಒಂದು ಬೊಗಣಿ ತೊಗೊಂಡಾಳ, ಅದಕ್ಕೆ ಎಣ್ಣೆ ಹಾಕೊಳಕತ್ತಾಳ್ರಿ. ನೀವು ಜಾಸ್ತಿ ಒಂದು ತಿಂಗ್ಳುಗಟ್ಲೆ ಮಾಡ್ಕೊಳ್ಳೋರಿದ್ರೆ ಜಾಸ್ತಿ ಎಣ್ಣೆನೇ ಹಾಕೋರಿ. ಈಕಿ ಭಾಳ ದಿನ ಯೂಸ್ ಮಾಡ್ತಾಳೆ ಈ ಎಣ್ಣೆನ. ಒಂದು ತಿಂಗಳೇನು ಹ್ಞೂ ಹಾಕ್ಬಿಡು ಹಾಕ್ಬಿಡು.
ಎಷ್ಟು ಹಾಕ್ಲಿ?
ಒಂದು ತಿಂಗಳು ಪೂರ್ತಿ ಇದನ್ನ ಇಟ್ರೂ ಏನೂ ಆಗಲ್ಲ ನೋಡ್ರಿ. ಇದ್ರೊಳಗೆ ನೀವು ಉಳ್ಳಾಗಡ್ಡಿನೂ ಹಾಕೋಬೋದ್ರಿ. ಆದ್ರೆ ಉಳ್ಳಾಗಡ್ಡಿ ಹಾಕೊಂಡ್ರೆ ಭಾಳ ದಿನ ಯೂಸ್ ಮಾಡಕ್ಕೆ ಬರಂಗಿಲ್ಲ. ಒಂದು 10-15 ದಿನ ಅಷ್ಟೇ ನೋಡ್ರಿ ಲಾಸ್ಟ್.
ಸ್ವಲ್ಪ ಮಾಡ್ಕೊಂಡ್ರೆ ನಡೀತದೆ.
ಸ್ವಲ್ಪ ಮಾಡಿಕೊಂಡು ಅಷ್ಟೇ ಒಂದು ವಾರದ ಎಣ್ಣೆ ಮಾಡ್ಕೊಂಡು ಯೂಸ್ ಮಾಡಿದ್ರೆ ನಡೀತದೆ ನೋಡ್ರಿ.
ಕಾಯ್ದ ಮೇಲೆ ಯೂಸ್ ಮಾಡ್ಕೋಬೋದು.
ಇವಾಗ ಇದು ಎಣ್ಣೆ ಹಾಕೊಂಡು ನೋಡ್ರಿ, ಕೊಬ್ಬರಿ ಎಣ್ಣೆ. ಇದು ಫುಲ್ಲು ಕಾಯ್ಬೇಕ್ರಿ. ಕಾಯ್ದ ಕೂಡಲೇ ಅದೆಲ್ಲ ಹಾಕ್ತಾಳೆ ಅದ್ರಾಗ ಅಕ್ಕಿ. ನೀವು ಖಂಡಿತವಾಗ್ಲೂ ಈ ಒಂದು ಹೇರ್ ಆಯಿಲ್ನ ಟ್ರೈ ಮಾಡಿರಿ ಮನೆ ಒಳಗೆ, ಎಲ್ಲರಿಗೂ Result ಗೊತ್ತಾಗ್ತದೆ ಪಕ್ಕಾ ಅಂತ ಹೇಳ್ಬೋದು 100%. ಅಕ್ಕಿ ಯೂಸ್ ಮಾಡತ್ತಾಳ್ರಿ ಈಗ. ಹೇರ್ ಗ್ರೋತ್ ಭಾಳ ಆಗ್ಯಾವ ಆಕಿ ಈಗ. ಮೊದಲೆಲ್ಲ ಅಷ್ಟು ಕಮ್ಮಿ ಇದ್ದು ಆಕಿನೂ, ಈಗ ಫುಲ್ ಹೇರ್ ಗ್ರೋತ್ ಆಗ್ಯಾವ ಆಕಿನೂ ಅಂತ ಹೇಳ್ಬೋದು. ನಾನು ಈಗ ಯೂಸ್ ಮಾಡ್ತೀನಿ ರೀ ಬಿಜಾಪುರಕ್ಕೆ ಹೋಗಿಂದ.
ನೋಡ್ರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯ್ದೈತಿ. ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕೊಳಕತ್ತಾಳ ನೋಡ್ರಿ ಬಿಸಿ ಬಿಸಿ ಎಣ್ಣೆ ಒಳಗೆ. ಈಗ ನೋಡ್ರಿ ಕುದಿಯಾತೈತಿ ಯಾವ ಥರ ಅಂತೇಳಿ ನೋಡ್ಬೋದು ನೀವು. ಈಗ ಬಿಸಿ ಎಣ್ಣೆ ಒಳಗೆ ಮೆಂತ್ಯ ಕಾಳು ಹಾಕೊಂಡಾಳ ನೋಡ್ರಿ. ಇದು ಎಷ್ಟೊತ್ತು ಬಿಡ್ಬೇಕು?
ಸ್ವಲ್ಪ ಈಗ ಫ್ರೈ ಆಗೋಣ.
ಒಂದು 2 ನಿಮಿಷದವರೆಗೂ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ ಇದು ಎಣ್ಣೆ ಒಳಗೆ. ಹಸಿ ಇರ್ತಾವಲ್ಲ ಅವು ಕಾಳು, ಹಾಗಾಗಿ ಸ್ವಲ್ಪ ಫ್ಲೇವರ್ ಬರೋ ತನಕ ನೋಡ್ರಿ.
ಸ್ವಲ್ಪ ಫ್ಲೇವರ್ ಬಿಡು.
ನಿಮ್ಗೆ ವಾಸನೆ ಬರೋಣ ಗೊತ್ತಾಗ್ಬಿಡ್ತದೆ ನಿಮ್ಗೆ. ಅವಾಗ ನೆಕ್ಸ್ಟ್ ಉಳ್ದಿದ್ದೆಲ್ಲ ಹಾಕೋಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಸ್ವಲ್ಪ ಕಲರ್ ಚೇಂಜ್ ಆಗೈತೆ ಮೆಂತ್ಯ ಕಾಳ್ದು. ಇವಾಗ ಎಲೆಗಳು ಹಾಕೋಬೇಕು ನೋಡ್ರಿ. ಸ್ವಲ್ಪ ದೂರ ನಿಂತು ಕೆಲಸ ಮಾಡೋದು ಚಲೋ ರೀ, ಯಾಕಂದ್ರೆ ಸಿಡಿತಾವ್ರಿ ಇವು. ಹಾಗಾಗಿ ಹುಷಾರಾಗಿ ಮಾಡ್ಬೇಕು ನೋಡ್ರಿ. ಮತ್ತು ನೀವು ಲೋ ಫ್ಲೇಮ್ ಇಟ್ಟೆ ಇದನ್ನು ಮಾಡ್ಕೋಬೇಕು ನೋಡ್ರಿ ಆಯಿಲ್, ಇಲ್ಲಾಂದ್ರೆ ಹೊತ್ತು ಬಿಡ್ತದೆಲ್ಲ. ಪೂರ್ತಿ ಕಮ್ಮಿ ಇಟ್ಕೋಬೇಕ್ರಿ ಉರಿ. ಮತ್ತು ಈಗ ಇವಾಗ ದಾಸವಾಳ ಹೂವು ಹಾಕೊಳಕತ್ತಾಳ ನೋಡ್ರಿ. ರೆಡ್ ಹೂವು ಐತಂದ್ರೆ ಇನ್ನೂ ಚಲೋ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಹೆಂಗೆ ಚಟ್ಪಟ್ ಅಂತೇಳಿ ಸಿಡ್ಯಾಕತ್ತದ. ಒಂದೊಂದಾಗೆ ಒಂದೊಂದಾಗೆ ಎಲ್ಲ ಎಲೆಗಳು ಹಾಕೋತ ಹೋಗ್ಬೇಕ್ರಿ ಆಕಿ.
ಆಮೇಲೆ ತೊಳ್ಕೊಂಡು ಇಟ್ಕೋಬೇಕು ಧೂಳು
ಹಾಂ, ಇನ್ನೊಂದು ಅವು ನಾ ಎಲೆಗಳೇನು ತೋರ್ಸಿನಲ್ರಿ, ಅವು ದಾಸವಾಳ ಎಲೆ ಅವೆಲ್ಲ ತೊಳ್ಕೊಂಡು ಒಣಗಿಸ್ಕೋಬೇಕು ನೋಡ್ರಿ ಫಸ್ಟ್ ಫ್ರೆಂಡ್ಸ್.
ಅಂತ ನೀರು ಹೋಗ್ಬೇಕು.
ಒಂದು ತಾಸರಿ ಒಣಗಿಸ್ಕೋಬೇಕ್ರಿ, ಎಲ್ಲ ಧೂಳದು ಬಿದ್ದಿರ್ತದಲ್ಲ, ಮತ್ತು ನಮ್ಮ ತಲೆಗೆ ಏನಾದರೂ ಇನ್ಫೆಕ್ಷನ್ ಆಗ್ಬೋದು. ಅದಕ್ಕಂತೇಳಿ ನೀವು ಎಲೆ ಎಲ್ಲ ತೊಳೆದು ಒಣಗಾಕ್ಸ್ಕೋರಿ ಫಸ್ಟ್. ಈಕೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಾಳೀಗ. ಮತ್ತು ನೋಡ್ರಿ ಯಾವ ಥರ ಸಿಡ್ಯಾಕತ್ತದೆಲ್ಲ.
ಸ್ವಲ್ಪ ನೀರು ಬಿಡವಲ್ಲ
ಮತ್ತೇನಂದ್ರೆ ಆಕಿ ಒಂದು 3-4 ದಾಸವಾಳ ಹೂವಿಂದ ಎಲೆ ತೊಗೊಂಡಾಳ್ರಿ, 4-4 ತೊಗೊಂಡಾಳತ್ತ ಎಲ್ಲ ಎಲೆಗಳು.
ಒಂದೇ ಇದ್ರೆ ಒಂದೇ ತಗೋಬೇಕು.
ಹಾಂ, ಒಂದೇ ಹೂವು ಐತಂದ್ರೆ, ಒಂದೇ ಗಿಡ ಐತಂದ್ರೆ ಒಂದು 4 ಎಲೆ ತೊಗೊಂಡ್ಬಿಡ್ರಿ ನೀವು. ನೋಡ್ರಿ ಸಿಡಿತದದು ನೋಡ್ರಿ. ಇವಾಗ ಕರಿಬೇವು ಹಾಕೊಳಕತ್ತಾಳ. ಇದು ನೋಡ್ರಿ ಲಿಂಬೆ ಹಣ್ಣಿನ ಎಲೆ ನೋಡ್ರಿ, ಅದು ಲಾಸ್ಟ್ ಹಾಕ್ಯಾಳ.
ಲಾಸ್ಟ್ ಹಾಕಬೇಕು. ನೀರು ನೀರು ಬಿಡುತ್ತಲ್ಲ.
ಏನು
ಅಲೋವೆರಾ.
ಅಲೋವೆರಾ ನೋಡ್ರಿ ಫ್ರೆಂಡ್ಸ, ಲಾಸ್ಟ್ ಹಾಕ್ಬೇಕತ್ತದು, ನೀರು ಬಿಡ್ತದಂತೇನು ನೋಡ್ರಿ ಫ್ರೆಂಡ್ಸ್. ಇವೆಲ್ಲ ಎಲೆಗಳು ಕರಗಿ ಕಲರ್ ಚೇಂಜ್ ಆಗ್ತೈತ್ರಿ, ಅವಾಗ ಅದನ್ನ ತೆಗಿಬೇಕು ನೋಡ್ರಿ. ಈಗ ಆಲ್ರೆಡಿ ಪೂರ್ತಿ ಎಲ್ಲ ಕಪ್ಪಾಗ್ಬೇಕತ್ ನೋಡ್ರಿ.
ಇಲ್ಲ, ಫುಲ್ ಕಪ್ಪಾಗಬೇಕು ಎಲೆ ಎಲ್ಲ.
ಇಲ್ಲಿ ಆಲ್ರೆಡಿ ಕಲರ್ ಹೆಂಗೆ ಚೇಂಜ್ ಆಗೈತೆ ನೋಡ್ರಿ ನೀವು.
ನೋಡ್ರಿ ಫ್ರೆಂಡ್ಸ್, ಅಲೋವೆರಾ ಈ ಥರ ಒಂದ್ರಾಗ ಎರಡು ಕಟ್ ಮಾಡ್ಕೊಂಡಾಳ. ಈಗ ಅದನ್ನ ಹಾಕಾಕತ್ತಾಳ ಲಾಸ್ಟಲ್ಲಿ. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ಎಲೆಗಳು ಕರ್ಗ್ಯಾವ ನೋಡ್ರಿ, ಆಲ್ಮೋಸ್ಟ್ ಅಷ್ಟು ಕರ್ಗ್ಯಾವ. ಮತ್ತು ಕಲರ್ನು ನೋಡ್ರಿ ಯಾವ ರೀತಿ ಚೇಂಜ್ ಆಗೈತಿ ಎಣ್ಣಿದು ಅಂತ ಹೇಳಿ. ಇವಾಗ ಲಾಸ್ಟ್ ಒಳಗೆ ನೋಡ್ರಿ, ಅವು ಪೌಡ್ರ್ ಏನದಾವಲ್ಲ, ಮೂರು ಪೌಡ್ರ್ ಹಾಕ್ತಾಳಂತ ನೋಡ್ರಿ. ಎಷ್ಟು ಒಂದು ಸ್ಪೂನ್, 1 ಟೇಬಲ್ ಸ್ಪೂನಷ್ಟು ಮೂರು ಪೌಡ್ರ್ ಹಾಕೊಂಬಿಡ್ಬೇಕು ನೋಡ್ರಿ.
ಅವ್ರದ್ದು ಎಷ್ಟು ಇರುತ್ತೆ ಅದ್ರ.
ಹಾಂ ನೋಡ್ರಿ, ಈಗ ಒಂದೊಂದು ಸ್ಪೂನ್ ಅಷ್ಟಕ್ಕೆ ಅಜ್ಮಾಸಾಗಿ ಹಾಕಾಕತ್ತಾಳ.
ಇದು ಸ್ವಲ್ಪ ಕಾಟ್ ಹೇಳ್ಬೋದು. ಕಾಟ್ ಕಾಟ್ ಹೇಳ್ಬೋದು.
ನೀವು ಎಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿರ್ತೀರಿ ನೋಡ್ರಿ. ಎಷ್ಟು ಕಮ್ಮಿ ಮಾಡ್ಕೊಂಡಿದ್ರೆ ಅಂದ್ರೆ ಕಮ್ಮಿ ಹಾಕೋರಿ ಪೌಡ್ರ್, ಜಾಸ್ತಿ ಮಾಡ್ಕೊಂಡಿದ್ರೆ ಜಾಸ್ತಿ ಎಣ್ಣೆ ಏನ್ರ ಮಾಡ್ಕೊಂಡಿದ್ರೆ ಜಾಸ್ತಿ ಪೌಡ್ರ್ ಹಾಕೋಬೋದು ನೀವು. ಅದ್ರೆ ಅದಕ್ಕೇನು ಜಾಸ್ತಿ ಆದರೆ ಏನು ಆಗಂಗಿಲ್ಲ. ಸೊ ಈಗ ಮೂರೂ ಪೌಡ್ರ್ ಹಾಕೋ, ಸ್ವಲ್ಪ ಕಾಟ್ ಹೇಳ್ತದ ನೋಡ್ರಿ ಇದು ಎಣ್ಣೆ ಒಳಗೆ ಹಾಕಾನ.
ಇದು ಸ್ವಲ್ಪ ಕಾಟು ಹೇಳ್ಬೋದು.
ಇದು ಹಾಕಿ ತಿರುವಾಡೋದನ್ನ.
ಉರಿ ಬಂದ್ ಮಾಡ್ಬೇಕು ಅಷ್ಟೇ.
ಹಾಂ, ಇದು ಹಾಕಿ ಎಲ್ಲ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋದು ನೋಡ್ರಿ.
ಆರಿಂದ ಸೋಸ್ಬೇಕು.
ಇದು ನಾಳೆ ಬೆಳಗ್ಗೆ ತನಕ ಇಷ್ಟೇ ಇಡ್ತಾಳ.
ಇದು ಸೋಸಿಂದ ಇದು ಹೇರ್ ಮಾಸ್ಕ್ ಥರನೇ ಯೂಸ್ ಮಾಡ್ಬೋದು ಎಲಿ.
ಮಾಡುವ ನೋಡ್ರಿ, ಈಗ ಆಯ್ತು ಇದ್ರ ಕೆಲಸ. ಇದನ್ನ ಪ್ಲೇಟ್ ಮುಚ್ಚಿ ನಾಳೆ ಮುಂಜಾನೆವರೆಗೂ ಇಟ್ಬಿಡ್ತಾಳ. ಅದು ಪೂರ್ತಿ ಎಲ್ಲ ಎಲೆ ಒಳಗಿಂದ ಎಲ್ಲ ಹಿರ್ಕೊಂಡ್ಬಿಡ್ತದೆ ಎಣ್ಣೆಗೆ. ಸೊ ಮುಂಜಾನೆ ಹೆಂಗಾಗಿರ್ತದೆ ನಿಮಗೆ ತೋರಿಸ್ತೀನಂತ ನೋಡ್ರಿ. ಕಲರ ತೋರಿಸ್ಕೀರ್ತಿ ನೋಡ್ರಿ ಫ್ರೆಂಡ್ಸ್, ಕಲರ್ ಎಷ್ಟು ಚೇಂಜ್ ಆಗೈತಿ. ಈಗ ಒಮ್ಮೆ ಇದು ಬೆಳಗ್ಗೆನೆ ಯಾವ ರೀತಿಯಾಗಿರ್ತದೆ ಅಂತೇಳಿ ತೋರಿಸ್ತೀನಿ ನಿಮಗೆ.
ಪೌಡ್ರ್ ಸ್ವಲ್ಪ ಮಿಕ್ಸ್ ಆಗಬೇಕು.
The next day.
Friends, welcome back. ನೋಡ್ರಿ, ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಯಾವ ರೀತಿಯಾಗಿ ಆಗೈತೆ ನೋಡ್ರಿ. ಆಯಿಲ್ ಎಲ್ಲ ಕರ್ಗೈತಿ, ಎಲ್ಲಿ ಎಲ್ಲ ಅದು ಎಣ್ಣೆ ಕೂಡ್ಕೊಂಡೈತೆ ಎಲ್ಲ ಪೌಡ್ರದು. ನೋಡ್ರಿ ಎಷ್ಟು ಮಸ್ತ್ ಎಣ್ಣೆ ತಯಾರಿ ಆಗೈತಿ ಅಂತ ಹೇಳಿ ನೋಡ್ಬೋದು ನೀವು. ಸೊ ನೋಡ್ರಿ, ಇವಾಗ ನೆಕ್ಸ್ಟ್ ಡೇ ಈ ರೀತಿಯಾಗಿರ್ತದೆ ನೋಡ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ ಫ್ರೆಂಡ್ಸ್, ಇದನ್ನ ಸೋಸ್ತಾಳ್ರಿ. ಒಂದು ಬಟ್ಟಿ ತೊಗೊಂಡು ವೇಲರೆ ಅಥವಾ ಒಂದು ಬಟ್ಟಿ ತೊಗೊಂಡು ಸೋಸ್ತಾಳೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಥರ ಬಟ್ಟಿಯಿಂದ ಸೋಸ್ಕೊಳಕತ್ತಾಳ್ರಿ ಈಕಿ. ಸಾಣ್ಗಿಲೇನು ಸೋಸ್ಕೋಬಹುದು, ಬಟ್ ಸಾಣ್ಗಿ ಒಳಗೆ ಅದು ಎಲಿ ಪೌಡ್ರ್ ಎಲ್ಲ ಬಂದ್ಬಿಡ್ತದ ಅಂತ ಹೇಳಿ ಬಟ್ಟಿಯಿಂದ ಸೋಸ್ಕೊಳತ್ತಾಳ್ರಿ. ಒಂದು ವೇಲ್ ತೊಗೊಂಡಾಳಕಿ, ವೇಲಿಂದ ಸೋಸ್ಕೊಳಕತ್ತಾಳ ನೋಡ್ರಿ. ಇದೆಲ್ಲ ಈಗ ಚಂದಂಗ ಸೋಸ್ಕೋಬೇಕು ನೋಡ್ರಿ. ಭಾಳ ಯೂಸ್ಫುಲ್ ಆಗ್ತೈತ್ರಿ ಇದು ಮಾತ್ರ, 100% ಅಂತ ಹೇಳ್ಬೋದು. ಟ್ರೈ ಮಾಡ್ರಿ ಒಂದ್ಸಲ ನೀವು. Result ಏನಾಯ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ ಎಲ್ಲರೂ. ನೋಡ್ರಿ ಯಾವ ರೀತಿ ಫುಲ್ ಎಲ್ಲ ಕರಿ ಕಲರ್ ಆಗ್ಬಿಟ್ಟಾವೆಲ್ಲ ಕರಗಿ ಎಲೆಗಳದು.
ಮತ್ತು ಇದೇನೈತ್ಲ, ನೀವು ಚಂದಾಗ ಮಸಾಜ್ ಮಾಡ್ಕೋಬೇಕು ನೋಡ್ರಿ. ಫಸ್ಟ್ ಎಲ್ಲ ಹೇರ್ ವಾಶ್ ಮಾಡ್ಕೊಂಡು ಆಮೇಲೆ ಎಣ್ಣೆ ವಾರದಾಗ ಒಂದು 2-3 ಸಲ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಕಲರ್ ಯಾವ ರೀತಿ ಆಗೈತಿ ಅಂತ ಹೇಳಿ. ಎಷ್ಟಕ್ಕೊಂದು ಎಣ್ಣೆ ಬಂದೈತಿ ನೋಡ್ರಿ ಫ್ರೆಂಡ್ಸ್ ಇದು. ನೀವು ವಾರದಾಗ ಒಂದು 2-3 ಸಲ ಅಂತೂ ಇದು ಯೂಸ್ ಮಾಡ್ಬೇಕು ನೋಡ್ರಿ. ಚಂದಾಗ ಸ್ಕಾಲ್ಪಿಗೆ ಹತ್ತುವಂಗೆಲ್ಲ ಮಸಾಜ್ ಮಾಡ್ಕೋಬೇಕು. ಎಣ್ಣೆ ಮಿನಿಮಮ್ ಒಂದು ಅರ್ಧ ತಾಸಾದ್ರೂ ನೀವು ಮಸಾಜ್ ಮಾಡ್ಕೊಂಡು ಹಚ್ಕೋಬೇಕು ನೀಟಾಗಿ. ಅಂದ್ರೆ ಎಲ್ಲ ಕಡೆ ಎಣ್ಣೆ ಹೋಗ್ತದ ಸ್ಕಾಲ್ಪಿಗೆ ಅದು. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಎಣ್ಣೆ. ಈ ಥರ ಎಲ್ಲ ನಾವು ಬಟ್ಟೆ ಒಳಗೆ ಹಾಕೊಂಡು ಹಿಂಡ್ಕೊಂಡ್ವಿ ಅಂದ್ರೆ ಒಂದು ಸ್ವಲ್ಪನೂ ಪೌಡ್ರ್ ಉಳಿಯಂಗಿಲ್ಲ ರೀ. ನಾವು ಸಾಣ್ಗಿ ಒಳಗೆ ಹಾಕಿದ್ವಿ ಅಂದ್ರೆ ಏನಾಗ್ತದ, ಪುಡಿ ಎಲ್ಲ ಕೆಳಗಡೆ ಕೂತ್ ಬಿಡ್ತದ ಬಂದು. ನೋಡ್ರಿ ಫ್ರೆಂಡ್ಸ್, ಎಷ್ಟಕ್ಕೊಂದು ಎಣ್ಣೆ ಬಂದದ. ಪ್ಯೂರ್ ಹೇರ್ ಆಯಿಲ್ ನೋಡ್ರಿ ಫ್ರೆಂಡ್ಸ್. ಹಿಂಡದ ಮೇಲೆ ಎಲ್ಲ ಪೌಡ್ರ್ ನೋಡ್ರಿ ಯಾವ ಥರ ಆಗೈತಿ. ಇದನ್ನ ಏನಾದರೂ ನೀವು ಬೇಕಂದ್ರೆ ಹೇರ್ ಪ್ಯಾಕ್ ಆಗಿನೂ ಯೂಸ್ ಮಾಡ್ಕೋಬೋದತ್ ನೋಡ್ರಿ. ಒಂದು ತಾಸು ಬಿಟ್ಟು ಆಮೇಲೆ ಹೇರ್ ವಾಶ್, ಒಂದು ತಾಸು ಆದ್ಮೇಲೆ ಹೇರ್ ವಾಶ್ ಮಾಡ್ಬೇಕ್ರಿ. ಇದೆಲ್ಲ ಹಚ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳೋರಿದ್ರೆ ಅಷ್ಟೇ, ಇಲ್ಲಾಂದ್ರೆ ಚೆಲ್ ಬಿಡ್ರಿ. ಇಷ್ಟು ಪುಡಿ ಬಂದದ, ಆಮೇಲೆ ಇಷ್ಟಕ್ಕೊಂದು ಎಣ್ಣೆ ಆಗೈತೆ ನೋಡ್ರಿ ರೆಡಿ. ಇವಾಗ ಇದನ್ನ ಒಂದು ಬಾಟಲ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೇಕ್ರಿ. ಏನಂದ್ರು ಇದು ಒಂದು 15-20 ದಿನ ರೀ ಆಗ್ತೈತೆ ನೋಡ್ರಿ ಎಣ್ಣೆ, ಅಷ್ಟಕ್ಕೊಂದು ಆಗೈತಿ. ಇಲ್ಲಾಂದ್ರೆ ಒಂದು ತಿಂಗಳ ತನೂ ಬರ್ಬೋದು ನೋಡ್ರಿ, ಅಷ್ಟು ಎಣ್ಣೆ ಆಗೈತ್ರಿ ಇದು. ನೀವು ಟ್ರೈ ಮಾಡ್ರಿ ಮನೆ ಒಳಗೆ ಇದನ್ನು. ಒಂದು ಗಾಜಿನ ಬಾಟಲ್ ತೊಗೊಂಡೈತಿ, ಇದ್ರೊಳಗೆ ಸ್ಟೋರ್ ಮಾಡಿ ಇಡ್ತೀವಿ ನಾವು. ಬೇಕಾದಂಗೆ ಒಂದು ತಿಂಗಳ ತನಕ ಇದನ್ನು ಯೂಸ್ ಮಾಡ್ಬೋದು ನೋಡ್ರಿ. ವಾರದಾಗ ಒಂದು 2-3 ಸಲ ಯೂಸ್ ಮಾಡಿದ್ರೆ ಅಷ್ಟೇನು ಖಾಲಿ ಆಗಲ್ಲ. ಇದು ಭಾಳ ಐತಿ ನೋಡ್ರಿ, ಜಾಸ್ತಿ ಕ್ವಾಂಟಿಟಿ ಒಳಗೆ ರೆಡಿ ಮಾಡೀವಿ ನಾವು. ಅಕ್ಕಿನೂ ಮೊದ್ಲು ಎಷ್ಟು ಶಾರ್ಟ್ ಇದ್ದು ಹೇರ್ಸ್ ಅಂತ ನಾನು ಹಾಕಿರ್ತೀನಿ ರೀ ಫೋಟೋ, ನೋಡ್ಬೋದು ನೀವು. ಇವಾಗಿಂದ ಅವಾಗಿಂದ ಎರಡು ಕಂಪೇರ್ ಮಾಡಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗೈತೆ ಕಲರ್. ನೋಡ್ರಿ ಫ್ರೆಂಡ್ಸ, ಫೈನಲಿ ಹೇರ್ ಆಯಿಲ್ ready ಆಗೈತಿ. ಖಂಡಿತವಾಗ್ಲೂ ನೀವು ಎಲ್ಲರೂ ಟ್ರೈ ಮಾಡಿರಿ ಮನೆ ಒಳಗೆ ಹೋಮ್ ಮೇಡ್ ಹೇರ್ ಆಯಿಲ್. ಭಾಳ ಚಲೋ ರೀ ಇದು. Result ಅಂತೂ 100% ನಿಮ್ಗೆ ಗೊತ್ತೇ ಆಗ್ಬಿಡ್ತದೆ ಒಂದು 8 ದಿವ್ಸನಾಗ Result ಯಾವ ರೀತಿ ಐತಿ ಅಂತ ಹೇಳಿ.
ಎಲ್ಲರೂ ಟ್ರೈ ಮಾಡಿರಿ ಇದನ್ನು, ಎಲ್ಲರೂ ಖಂಡಿತವಾಗ್ಲೂ ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ ಹೆಂಗೈತಿ ಹೇರ್ ಆಯಿಲ್ ಅಂತೇಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.